ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋದೊಂದು ನಂಬಿಕೆ ಸರ್. ಅವನಿಂದನೇ ನರಳಿ ನರಳಿ ಅವನಿಲ್ಲ ಅಂತಲೇ ನೊಂದು ಬಿಟ್ಟಿದ್ದಾರೆ. ಭಾಳ ನೋವು ಅನುಭವಿಸಿದ್ದಾರೆ ಒಂದು ತಿಂಗಳಿಂದ.
ರೇಣುಕಾ ಸ್ವಾಮಿ ಹತ್ಯೆ ಕೇಸ್ನ ಪ್ರಮುಖ ಆರೋಪಿ ರಘು ಅಲಿಯಾಸ್ ರಾಘವೇಂದ್ರ ತಾಯಿ ಅನಾರೋಗ್ಯ ಹಿನ್ನೆಲೆಯಲ್ಲಿ ನಿಧನರಾಗಿದ್ದಾರೆ. ಮಗ ಜೈಲು ಸೇರಿದ ಕೊರಗಿನಲ್ಲೇ ರಾಘವೇಂದ್ರ ಅವರ ತಾಯಿ 65 ವರ್ಷದ ಮಂಜಮ್ಮ ನಗರದ ಕೋಳಿ ಬುರುಜನಹಟ್ಟಿ ಮನೆಯಲ್ಲಿ ಮೃತರಾಗಿದ್ದಾರೆ. ನಟ ದರ್ಶನ್ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿದ್ದ ರಾಘವೇಂದ್ರ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ. ಮಗ ಜೈಲಿಗೆ ಹೋಗುತ್ತಿದ್ದಂತೆ ಇತ್ತ ತಾಯಿ ಕೂಡ ಖಿನ್ನತೆಗೆ ಒಳಗಾಗಿದ್ರು. ಅನಾರೋಗ್ಯಕ್ಕೆ ತುತ್ತಾಗಿ ಬೆಳಗಿನ ಜಾವ ಮೃತಪಟ್ಟಿದ್ದಾರೆ. ಇನ್ನು ಮನೆಯಲ್ಲಿ ಅಂತ್ಯ ಸಂಸ್ಕಾರಕ್ಕೂ ಕೂಡ ಅನುಕೂಲತೆ ಇಲ್ಲ. ತಾಯಿ ಅಂತ್ಯ ಸಂಸ್ಕಾರಕ್ಕೆ ಮಗ ರಘು ಅವರನ್ನ ಕರೆಸಿ ಎಂದು ಕುಟುಂಬಸ್ಥರು ಒತ್ತಾಯಿಸಿದ್ದಾರೆ.
ಬೆಳಗಿನ ಜಾವ 4:30ಗೆ ಡೆತ್ ಆಯಿತು. ಅದಕ್ಕಿಂತ ಮುಂಚೆ ಸ್ವಲ್ಪ ನನ್ನ ತಮ್ಮ ಹಿಂಗಾಯಿತು ಅಂತೇಳ್ಬಿಟ್ಟು ಚಿಂತೆಯಿಂದ ಈ ಥರ ಆಗಿಬಿಟ್ಟಿದ್ದಾರೆ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಸರ್. ಅವನು ಅಂತಂದರೆ ಒಂದು ಜೀವ ನಮ್ಮ ಅಮ್ಮಂಗೆ. ಅವನು ಅಂದರೆ ಭಾಳ ಆಸೆ. ಅವನು ಬಂದ ಅಂದರೆ ಸಾಕು, ಇಷ್ಟು ದೊಡ್ಡವನಾದರೂ ಮುದ್ದಾಡೋದು, ಆಸೆ ಮಾಡೋದು ಎಲ್ಲ ಇತ್ತು ಸರ್. ಏನು ಮಾಡ್ತೀರ, ನಮ್ಮ ಇದು ಅವನು ಇಂಥ ಕೆಲಸ ಮಾಡೋನೇ ಅಲ್ಲ. ಅದು ಹೆಂಗೆ ಆಯಿತು ಅನ್ನೋದೇ ನಮಗೆ ಗೊತ್ತಿಲ್ಲ ಸರ್. ಅವನು ಈ ಥರ ಮಾಡೋ ಒಬ್ರಿಗೆ ಒಂದು ಏಟು ಹೊಡ್ದಾನಲ್ಲ, ಏನೂ ಅಲ್ಲ. ಏನೋ ಡ್ರಿಂಕ್ಸ್ ಮಾಡ್ದಾಗ ಒಂಚೂರು ಹೆಂಡ್ತಿ ಬಾಯಿ ಮಾಡೋಣ ಅಷ್ಟು ಬಿಟ್ಟರೆ ಬೇರೆ ಯಾರ ಹತ್ರನೂ ಅವನು ಗುದ್ದಾಡಿಲ್ಲ, ಹೊಡೆದಾಡಿಲ್ಲ, ಏನಿಲ್ಲ ಸರ್. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಸರ್. ಅವನಿದ್ದಿದ್ರೆ ಏನಾದರೂ ಒಂಚೂರು ಏನಾರ ಇದು ಮಾಡ್ಬೋದಿತ್ತೇನೋ ನೋಡಿ ಆಸೆ ಮಾಡೋರು.
ಈಗ ನಿಮ್ಮ ತಾಯಿ ಡೆತ್ ಆಗಿದ್ದಾರೆ.
ಹೌದು ಸರ್.
ಯಾವಾಗ ಅಂತ್ಯಕ್ರಿಯೆ? ನೀವು ನಿಮ್ಮ ಬ್ರದರ್ನ ಕರೆಸ್ಬೇಕಂತ ಏನಾದ್ರು?
ಅದೇ ಸರ್, ಕರೆಸ್ಬೇಕು, ನೋಡಬೇಕು.
ಕರ್ಸ್ಬೇಕು ಸರ್, ಅವನು ಬರ್ಬೇಕು.
ನಾನು ಅವ್ನು ಬಂದರೆ ಇದು ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋದೊಂದು ನಂಬಿಕೆ ಸರ್.
ಅವ್ನು ಬಂದರೆ ಇದು ಮಾಡೋದು.
ಅವನಿಂದನೇ ನರಳಿ ನರಳಿ ಅವನಿಲ್ಲ ಅಂತಲೇ ನೊಂದು ಬಿಟ್ಟಿದ್ದಾರೆ. ಭಾಳ ನೋವು ಅನುಭವಿಸಿದ್ದಾರೆ ಒಂದು ತಿಂಗಳಿಂದ. ಚೆನ್ನಾಗೇ ಓಡಾಡ್ಕೊಂತ ಇದ್ದರು. ಯಾವಾಗ ಈ ಸುದ್ದಿ ಗೊತ್ತಾಯಿತೋ ಆವಾಗಿಂದನೇ ಸ್ವಲ್ಪ ಇದಾಗ್ಬಿಡ್ತು ಅವ್ರಿಗೆ.
ಎಲ್ಲ ಕಟ್ಬಿಟ್ರು.
ಕುಟುಂಬದ ನಿರ್ವಹಣೆಗೆ ಅಂದ್ರೆ ಈಗ ಅಂತ್ಯಕ್ರಿಯೆಗೆ ಅದಕ್ಕೆಲ್ಲ ಅನುಕೂಲತೆ ಇದೆಯಾ?
ತೊಂದರೆ ಇದೆ ಸರ್.
ಇಲ್ಲ ಸರ್, ಅನುಕೂಲತೆ ಇಲ್ಲ. ಅವನು ನಮ್ಮಣ್ಣ ಎಲ್ಲೂ ಕೆಲ್ಸಕ್ಕೆ ಹೋಗ್ತಿಲ್ಲ. ಅವನು ಇವರನ್ನ ನೋಡ್ಕೊಂತಾನೆ ಇದ್ದ ಅಮ್ಮನ್ನ. ಯಾರೂ ನೋಡೋರಿಲ್ಲ ಮನೇಲಿ. ನಾವು ನೋಡಿದ್ರೆ ಇಲ್ಲಿಲ್ಲ, ಬೇರೆ ಊರಲ್ಲಿ ಇರೋದು ನಾವು. ನಾವು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದೀವಿ. ನಮ್ಮ ಪರಿಸ್ಥಿತಿ, ನನಗೆ ಎರಡು ಮಕ್ಕಳಿದ್ದಾವೆ, ನಮ್ಮ ಮನೆಯವರು ಇಲ್ಲ. ಅದರಿಂದನೇ ನಾವು ಜೀವನ ಮಾಡ್ತಿರೋದು ಕೂಲಿ ಮಾಡ್ಕೊಂಡು.
ಅವ್ನಿಗೆ ಕರೆಸಿದ್ರೆ ಒಂದು ಸ್ವಲ್ಪ ಒಳ್ಳೆಯದಾಗುತ್ತೆ ಅನಿಸುತ್ತೆ.
ಅಂತ್ಯಕ್ರಿಯೆಗೆ.
ಹಾಂ, ನಮ್ಮ ತಾಯಿಯವ್ರಿಗೆ.
ಕಳಿಸಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ.
ಏನಾಗಿತ್ತು ನಿಮ್ಮ ತಾಯಿಗೆ?
ಚೆನ್ನಾಗಿರಲಿಲ್ಲ ಅಣ್ಣ.
ಹ್ಮ್
ನಾವು ಅದೇ ಇದಾಯ್ತಲ್ಲ ಒಂದು, ಆವಾಗಿಂದ ಚಿಂತೆ ಇಟ್ಕೊಂಬಿಟ್ರು ಅವರು.
ಹ್ಮ್ ಹ್ಮ್
ಆ ಚಿಂತೆ ಇಟ್ಕೊಂಡು ಮಲ್ಕೊಂಬಿಟ್ರು
ಹ್ಮ್. ಈಗ ಅಂತ್ಯಕ್ರಿಯೆ ಯಾವಾಗ?
ಅಣ್ಣ. ಈ ಸಂಜೆ ಅಷ್ಟೊತ್ತಿಗೆ ಮಾಡ್ಬೋದು, ಅವ್ನು ಕಳಿಸಿದ್ರೆ ಮಾಡ್ಬೋದು ಅಂತಂದಣ.
ಹ್ಮ್. ಅಂತ್ಯಕ್ರಿಯೆಗೆ ನಿಮ್ಮ ತಮ್ಮನ್ ಕಳಿಸ್ಬೇಕಂತ.
ಹಾಂ, ಕಳಿಸ್ಬೇಕಣ್ಣ.
ಹಾ.
ಯಾಕಂದರೆ ಅವನು ಅಂದರೆ ಭಾಳ ಆಸೆ.
ಹ್ಮ್. ಬರ್ತಾ ಇದ್ನ, ಹೋಗ್ತಾ ಇದ್ನ?
ಹಾಂ, ಬರ್ತಾಯಿದ್ದ, 15 ದಿವ್ಸಕ್ಕೊಂದ್ಸತಿ ಬರ್ತಿದ್ದ, ಅಮ್ಮನಿಗೆ ನೋಡ್ಕೊಂಡು ಹೋಗೋನು.
ಹಾ.
ತಾಯಿ ಅಂದರೆ ಅವನಿಗೂ ಆಸೆ, ನಮ್ಮ ಅಮ್ಮನಿಗೂ ಭಾಳ ಆಸೆ ಅವನು ಅಂದರೆ.
ಹ್ಮ್. ಹ್ಮ್.
ಇವತ್ತು ಅವ್ರು ಹೋಗಿದ್ದಾರೆ,
ಕರ್ಸ್ಬೇಕು.
ಕರ್ಸಿದ್ರೆ ಅಣ್ಣ ಒಳ್ಳೇದಣ್ಣ.